ಈಗ ತೊಂಬತ್ತು ಪರ್ಸೆಂಟ್ ವಿದ್ಯಾರ್ಥಿ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಮ ವಿದ್ಯಾರ್ಥಿಗಳು ಓದ್ತಿರೋದಿಲ್ಲ ಒನ್ ಪರ್ಸೆಂಟ್ ಅವ್ರು ಇರೋದು. ನಿಮ್ಮ ಉದ್ದೇಶ ಏನಿದೆ ಅಂತ ಕ್ಲಿಯರ್ ಆಗಿ ಹೇಳ್ಬಿಡಿ ನಮಗಿಲ್ಲ.
ಹಬ್ಬಗಳದ್ದು ಯಾವತ್ತೂ ಕೂಡ ಯಾವ್ದಾದ್ರು ಇಂಪಾರ್ಟೆಂಟ್ ಹಬ್ಬಗಳಿಗೆ ಯಾವತ್ತೂ ರಜೆ ಇದು ಮಾಡಿಲ್ಲ. ಏನಕ್ಕೆ ನಾನು ರಜೆನ ಏನು ಕ್ಲಾಸ್ ತಗೊಂಡಿಲ್ಲ. ಯಾವ್ದಾದ್ರು ಇಂಪಾರ್ಟೆಂಟ್ ಅಲ್ಲದೆ ಇರೋವು ಅಂಥ ದಿವಸ ಅರ್ಧ ದಿನ ಕ್ಲಾಸು. ಕಾರಣ ಇಷ್ಟೇ ಸರ್, ಇದು ಸೈನ್ಸು ಇದಿದೆ, ಆ, ತುಂಬ important J E exam NEET exam portion cover ಆಗಲ್ಲ ಸರ್. ಟೂ ಇಯರ್ಸಿಗೆ ಖಂಡಿತ ಕವರ್ ಮಾಡೋಕ್ಕಾಗಲ್ಲ. ಅದೇ ಉದ್ದೇಶಕ್ಕೆ ಬಿಟ್ಟರೆ ಬೇರೆ ಏನೇನಿಲ್ಲ ಸರ್ ಸರ್ ಮಕ್ಕಳು ರಜೆ ಬೇಕು ಅಂತ ಕೇಳಿದರೆ ನಾವು ಹಂಡ್ರೆಡ್ ಪರ್ಸೆಂಟ್ ರಜೆ ಕೊಡ್ತೀವಿ. ನಾವು ಯಾವ ಕಾರಣಕ್ಕೂ ಅದನ್ನ ಇದು ಮಾಡಲ್ಲ
ಮಕ್ಕಳು ರಜೆ ಗಣಪತಿ ಹಬ್ಬದ ಟೈಮಲ್ಲಿ
ಮಕ್ಳ ರಜೆ ಕೇಳಲ್ಲ ಸರ್
ಅಲ್ಲಲ್ಲ ಗಣಪತಿ ಕೊಟ್ವಿ ಸರ್ ಸರ್ ಗಣಪತಿ ಹಬ್ಬಕ್ಕೆ
ಮಾತ್ರ ಅವ್ರಿಗೆ ರಜೆ ಬೇಕಿರುತ್ತೆ.
ಗಣಪತಿ ಕೊಟ್ಟಿದ್ದೀವಿ
ಕೊಟ್ಟಿದ್ದೀವಿ
ಸರ್ ಸ್ಪೆಷಲ್ ಕ್ಲಾಸ್ ಮಾಡ್ತೀವಿ ಅಂತ ಹೇಳ್ತಿದ್ರಂತೆ ಸರ್ ಮಧ್ಯೆ ಬಂದು
ಸ್ಪೆಷಲ್ ಕ್ಲಾಸ್ ಮಾಡ್ತೀರಾ ಆಮೇಲೆ ನಮ್ಮ
ಇಲ್ಲ ಸಲ
ಸರ್
ನಾವು
ಇಲ್ಲ
ವಿದ್ಯಾರ್ಥಿಗಳೇ ಬಂದು ಹೇಳಿರೋದು ನಮ್ಮ ಹತ್ರ.
ಅಲ್ಲ ವಿದ್ಯಾರ್ಥಿಗಳು ಹಬ್ಬಕ್ಕೆ ಅಂತ ರಜಾ ತಗೊಂಡ್ರೆ ಯಾರೋ ಲೆಕ್ಚರರ್ ಕೇಳ್ತಾರಂತೆ ಮಾರನೇ ದಿನ, ಏನಕ್ಕೆ ರಜಾ ತಗೋತೀರಾ, ಏನಕ್ಕೆ ರಜಾ ತಗೊಂಡ್ರಿ ಅಂತ.
ಸಲ ಸಂಡೇ ಸಂಡೇ ಸಂಡೇ
ಅದೇ ಮುಸ್ಲಿಂ ಮಗು ರಜಾ ತಗೊಂಡ್ರೆ ಕೇಳಲ್ವಂತೆ.
ಇಲ್ಲ ಇಲ್ಲ
ಅದು ನಮ್ಗೆ ಸ್ಟೂಡೆಂಟ್ಸ್ ಹೇಳ್ತಾ ಇರೋದು.
ಸರ್ ಎಲ್ಲಿ ಆಕ್ಚುಯಲ್ ಆಗಿ ಏನ್ ಗೊತ್ತಾ ಸರ್
ಯಾಕೆ ಸರ್ ಮುಸ್ಲಿಮ್ಸು ಹಿಂದೂ ಆ ಥರ ಏನಿಲ್ಲ ಸರ್ ಇಲ್ಲ ಇಲ್ಲ ಸರ್, ಇಲ್ಲ ಪರ್ಮಿಷನ್
ನಮಾಜ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ತೀರಾ? ಆ ಅದು ಹಂಗಾದ್ರೆ
ಇಲ್ಲ ಸರ್ ಖಂಡಿತ ಇಲ್ಲ
ಆ ಥರದ್ದು ಖಂಡಿತವಾಗಿ
ಇದು
ಸರ್ ಆಗಿರೋ ಸುಳ್ಳ
ಕೊಡಲ್ಲ ಸರ್
ಕಾಲೇಜಾ ಅಥವಾ ಮಸೀದಿನ ಅಂತ
ಸರ್ ಆಗಿರೋ
ಖಂಡಿತ ಕೊಡಲ್ಲ ಸರ್
ಅದೊಂದು ಕೇಳಿದ್ರೆ ಆಯ್ತು
ಸುಳ್ಳ
ಸರ್ ಆಗಿದ್
ಆ
ಇರಪ್ಪ ಆಗಿರೋ ಸುಳ್ಳ.
ಆಗಿದ್ರೆ ಸರ್, ಅಕಸ್ಮಾತ್ ಆಗಿದ್ರೆ ನಮಗೆ ಕಣ್ಣು ಮರಸಿ ನೀವು ಕಣ್ಣು ಕಣ್ಣು ತಪ್ಪಿಸಿ ಆಗಿರ್ಬೋದು ಹೊರತು ಪ್ರಾಮಿಸ್ ಕೊಟ್ಟಿಲ್ಲ ಸರ್
ನಾವು ಅಧಿಕೃತವಾಗಿ ಯಾವ್ದು ಸರ್ ಲೈಬ್ರರಿ ಇಟ್ಕೊಂಡಿದ್ದೀವಿ ಬಿಟ್ರೆ ಅಲ್ಲಿ ಕೆಳಗಡೆ ಏನು ಇಟ್ಕೊಂಡಿಲ್ಲ ಸರ್ ಆ ಥರ
ಹಂಗಲ್ಲ ಸರ್ ಇದು ಇದು
ಸರ್ ನಾವು ನಿಮ್ದು
ವ್ಯವಸ್ಥೆನೇ ಇಲ್ಲ
ಕಾಲೇಜಾ ಮಸೀದಿನ ಅನ್ನೋದಕ್ಕೊಂದು ನಮಗೆ ಇದು ಗೊತ್ತಾಗ್ತಿಲ್ಲ
ಆರ್ಗನೈಸೇಷನ್ ಅಂತ ಇಷ್ಟು ಕೂಲಾಗಿ ಮಾತಾಡ್ತಾ ಇದೀವಿ ಬೇರೆ ಆಗಿ ನಾವು ಬೇರೆ ತರ ಮಾತಾಡ್ತಿದ್ವು ಇಷ್ಟೆಲ್ಲ ಯಾಕೆ ಬಂದಿದ್ರೆ ನಮ್ಮ ಒಬ್ಬ ಇದು ಮರ್ಯಾದೆ ಕಳಿಬಾರ್ದು ಅಂತ ಹೇಳಿ ಇಷ್ಟೆಲ್ಲ ಬಂದಿದ್ದೀವಿ.
ಅಲ್ಲ ನಾವು ಈ ಥರ ಮಾಡಕ್ ಬರ್ತೀವಾ ಇಲ್ಲ ಸರ್ ಆ ಥರ ಮಾಡಕ್ ಯಾವ್ದು ಆ ಥರ ಯಾವುದೇ ಅವಕಾಶ
ತಪ್ಸಿ ಹೇಗೆ ಸರ್ ಒಂದು ನಮಾಜ್ ಮಾಡಕ್
ಏನಾದ್ರು ಅಕಸ್ಮಾತ್
ಕೊಡಲ್ಲ ಸರ್ ನೂರು ನೂರು ಪರ್ಸೆಂಟ್ ಆ ವಿಚಾರದಲ್ಲಿ ಆ,
ಇದಕ್ಕೆ ಸಹಕಾರ ಕುಮ್ಮಕ್ಕನ್ನ ಕೊಟ್ಟಿರ್ತಕ್ಕಂಥ ಯಾರು ವ್ಯಕ್ತಿ ಇದ್ದಾರೆ ಅಧ್ಯಾಪಕರಿದ್ದಾರೆ
ಹೆಸ್ರು ಹೇಳಿ ಮುನೀರ್ ಅಂತ ಹೇಳ್ರಿ
ಅವ್ರು ಇಮಿಡಿಯೇಟ್ ಕರೆದು ತಕ್ಷಣಗೆ ವಿಚಾರ ಮಾಡಿ ಕರೆದು ಏನಿದೆ ಅದನ್ನೆಲ್ಲ ಕುಲಂಕುಷವಾಗಿ.
ಅವ್ರನ್ನ ತಕ್ಷಣ ಇಮಿಡಿಯೇಟ್ಲಿ ಅವ್ರನ್ನ ತಕ್ಷಣ ವಜಾಗೊಳಿಸ್ಬೇಕು ಮತ್ತೆ.
ಸರ್ ಕರ್ಸಿ ವಿಚಾರ ಮಾಡೋಂಥದ್ದೇನಿಲ್ಲ ಸರ್ ಅವ್ರು ನಾಳೆಯಿಂದ ಬರಬಾರ್ದು ಅಷ್ಟೇ ಕಾಲೇಜ್ಗೆ.
ಅವ್ರನ್ನ ಇವತ್ತಿ ಈ ಕ್ಷಣದಿಂದಾನೇ ಅವ್ರು ಬರಬಾರ್ದು ಇಲ್ಲಿ ನಮಗೆ ಅನೌನ್ಸ್ ಮಾಡಿ ನಾವು ಇದ್ರಲ್ಲಿ ಕೊಡಿ
ಸಸ್ಪೆಂಡ್ ಆಗ್ಬೇಕು ಸರ್
ಆಕ್ಚುಲಿ ಸರ್ ಏನಂದ್ರೆ ನಾವು ಈ ವರ್ಷನೇ ಸರ್ ಇವತ್ತು ಕೂಡ.
ಅವ್ರ ಹೆಸರು ಬೇಕಾದ್ರೆ ನಾವ್ ಹೇಳ್ತೀವಿ ಯಾರು ಲೆಕ್ಚರರ್ ಅಂತ.